ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮಲ್ನಾಡ್ ಹುಡುಗಿ. ಇವತ್ತೆಂತ ಅಂದರೆ ದೀಪಾವಳಿಯ ಫಸ್ಟ್ ಹಬ್ಬ ಬೂರೆ ಹಬ್ಬ ಅಲ್ವಾ? ಈ ಹಬ್ಬನ ನಮ್ಮನೇಲಿ ಹೇಗೆ ಆಚರಿಸ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಬ್ಬದಲ್ಲಿ ಸೌತೆಕಾಯಿ ಕಡುಬು ಅಥವಾ ಚೀನೆಕಾಯಿ ಕಡುಬು ಮಾಡ್ತಾರೆ. ನಮ್ಮನೇಲಿ ಸೌತೆಕಾಯಿ ಕಡುಬು ಮಾಡೋದು. ಎಲ್ಲನೂ ಇದೇ ಥರ ಮಡ್ಚ್ಕೊಂಡು ಸೆರಗೋಲಲ್ಲಿ ಬೇಯಿಸ್ಕೋಬೇಕು. ಈ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇದು ಬೂರೆ ಮೊಗೆ, ಇದರಲ್ಲಿ ನೀರು ತುಂಬಿ ಪೂಜೆ ಮಾಡೋದು. ಇದು ಮಣ್ಣಿನಲ್ಲಿ ಮಾಡೋ ಕೊಡ ಎಲ್ಲ ಬರುತ್ತಲ್ಲ ಹಾಗೆ ಇರುತ್ತೆ, ಆದರೆ ಇದು ಚಿಕ್ಕದಾಗಿರುತ್ತೆ. ಇವಾಗ ಇದರಲ್ಲಿ ನೀರು ತುಂಬ್ತಾ ಇದ್ದೀವಿ. ಇವಾಗ ಇದು ತುಂಬಿದ್ದಾಗಿದೆ, ಪೂಜೆಗೆ ತಗೊಂಡು ಹೋಗ್ಬೇಕು. ಮೊದಲನೇದಾಗಿ ಕಾಯಿ ಇಡಬೇಕು. ಹಾಗೆ ಈ ಮೊಗೆ ಮೇಲೆ ಕೆಮ್ಮಣ್ಣು ಎಳೆ ಮತ್ತು ಜೇಡಿ ಮಣ್ಣಿನ ಎಳೆನ ಎಳಿಬೇಕು. ಮೇಲೆ ಕೆಳಗೆ ಎರಡು ಕೆಮ್ಮಣ್ಣಿನ ಎಳೆ ಮತ್ತು ಮಧ್ಯ ಜೇಡಿ ಮಣ್ಣಿನ ಎಳೆ. ಇವಾಗ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಪೂಜೆ ಮಾಡಿ ಒಳಗೆ ತಗೊಂಡೋಗೋದು. ಹೊರಗೆಲ್ಲ ಪೂಜೆ ಆಯಿತು. ಹಾಗೆ ಈಗ ಒಳಗೆ ತಗೊಂಡು ಬಂದಿದ್ದೀವಿ. ಇವಾಗ ಎಡೆನ ಹಾಕಿ ಪೂಜೆ ಮಾಡಬೇಕು. ಸೌತೆಕಾಯಿ ಕಡುಬು ರೆಡಿ ಆಗ್ತಿದೆ. ಇದು ರೆಡಿ ಆದಮೇಲೆ ಬೂರೆಗೆ ಎಡೆ ಇಡ್ತೀವಿ. ಇವತ್ತು ನಾನ್ ವೆಜ್ ಏನೂ ಇರಲ್ಲ, ವೆಜ್ ಅಷ್ಟೇ ಮಾಡೋದು. ಇವಾಗ ಎಡೆ ಹಾಕಿ ಪೂಜೆ ಮಾಡಿದ್ದಾಗಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದಾರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್ ಬಾಯ್.